ಇಲ್ವೇ ಇಲ್ಲ.
ಹಾ.
ಇದು ಪಾರ್ವತಿ ದೇವಿ ಹೇಳಿದ್ರು, ಪಾಪ ಈಶ್ವರ ದೇವರಿಗೆ ಗೊತ್ತಾಗ್ಲಿಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಆ ದೇವರೇ ಹಾಗೆ ಸತ್ಯ ಪ್ರಭು ಸ್ವಾಮಿ.
ಹ್ಮ್.
ಕೊನೆಗೆ ಬಂದು ಭಸ್ಮ ಸಿಗಲಿಲ್ಲ ಅಂತ ಅವ್ನು ಕಣ್ಣೀರು ಹಾಕದಂತೆ.
ಹ್ಮ್.
ಕಣ್ಣೀರು ಹಾಕುವಾಗ ಸೂಕ್ಷ್ಮ ಉಂಟು.
ಹ್ಮ್.
ಅವನು ಬಂದು ಈಶ್ವರನಲ್ಲಿ ಹೇಳಿದ್ದೇನು?
ಹ್ಮ್.
ಈರೇಳು ಜಗದ ಸ್ಮಶಾನ ಶೋಧಿಸಿದೆ.
ಹಾ.
ನೋಡಿ, ಪರಮೇಶ್ವರ ಹೆಡ್ಡನ ಬುದ್ಧಿವಂತನ ನೋಡಿ.
ಹ್ಮ್.
ಇದು ಈರೇಳು ಅಂದ್ರೆ ಹದಿನಾಲ್ಕು ಲೋಕ ಅಲ್ವಾ?
ಹಾ. ಹೌದು.
ಎರಡು ಏಳು ಅಂದ್ರೆ ಏಳು ಏಳು ಎಪ್ಪತ್ತೇಳು, ಅದು ಬೇರೆ.
ಅದಲ್ಲ.
ಎರಡು ಏಳು ಅಲ್ಲ, ಈರೇಳು.
ಹ್ಮ್. ಸರಿ.
ಹಾ, ಯಾಕಂದ್ರೆ ಹೋಗಿ ಶೋಧನೆ ಮಾಡಿದೆ, ಆದ್ರೂ ಭಕ್ತರ ಭಸ್ಮ ಸಿಗ್ಲಿಲ್ಲ ಅಂದವ.
ಹ್ಮ್.
ಈ ಹೆಡ್ಡ ಪರದೇಶಿ ಪರಮೇಶ್ವರ ಅದಕ್ಕೂ ಹೇ ಅಂದ. ನಾನು ನಿಮ್ಮ ಹತ್ರ ಕೇಳ್ತೆ, ಹುಟ್ಟು ಸಾವು ಕಟ್ಟು ಕತ್ತಲೆ ಇರುವುದು ಎಲ್ಲಿ ಸ್ವಾಮಿ?
ಇದು ಭೂಲೋಕದಲ್ಲಿ.
ಭೂಲೋಕದಲ್ಲಿ.
ಹ್ಮ್.
ಮತ್ತೆ ಹದಿನಾಲ್ಕು ಲೋಕದಲ್ಲಿ ಸ್ಮಶಾನ ಉಂಟಾ?
ಹಾ.
ಅಲ್ಲ, ತಲೆ ಉಂಟಾ? ಈಗ ಭೂಮಿಯಿಂದ ಮೇಲೆ ಏಳು ಲೋಕ, ಅದ್ರ ಕೆಳಗೆ ಏಳು ಲೋಕ, ಸ್ಮಶಾನ ಎಲ್ಲೆಲ್ಲಿ ಉಂಟು ಅಂತ ನಂಗೆ ತೋರಿಸಿ ನೋಡುವ.
ಹ್ಮ್. ಹಾ. ಹಾ.
ಅಲ್ಲ, ನೋಡುವ ನೋಡುವ.
ಹೌದಾ?
ಅವ ಬಂದ್ಕೊಂಡು ಹದಿನಾಲ್ಕು ಲೋಕ ಅಂತ ಹೇಳಿದ್ರೆ ಈ ಗಣಗಾಂಪ
ಹ್ಮ್.
ಇಂಥವನನ್ನು ನಾನು ದೇವರು ಅಂತ ಹೇಗೆ ಹೇಳಿ ಸ್ವಾಮಿ?
ಹಾ.
ಅಲ್ಲಿಗೆ ನನಗೆ ತಲೆ ಕೆಟ್ಟೋಯ್ತು.
ಹಾ.
ಅದಕ್ಕೆ ಏನು ಮಾಡಬೇಕು ಅಂತ ದಾರಿ ಬಂದಾಗ ಉರಿ ಹಸ್ತ ಕೊಟ್ಟ.
ಹಾ. ಹೌದು.
ಅದು ಯಾರ ತಲೆ ಮೇಲೆ? ಯಾರು ಪರಮೇಶ್ವರನ ಭಕ್ತರೋ ಅವ್ರ ತಲೆ ಮೇಲೆ ಕೈ ಇಡುವುದಂತೆ.
ಹ್ಮ್. ಹ್ಮ್.
ಘೋರ ನುರಿದು ಆ ಕ್ಷಣಕ್ಕ ಮುರಿದು ಸುಟ್ಟು ಭಸ್ಮ ಆಗುವುದು.
ಹ್ಮ್.
ಆ ಭಸ್ಮ ತಂದು ಇವನಿಗೆ ಕೊಡುವುದು, ಇವ ಹಚ್ಕೊಂಡು ಭಯಂಕರ ದೇವರು ಇವ.
ಹ್ಮ್.
ನಿಮ್ಮ ಹತ್ರ ಕೇಳ್ತೇನೆ ನಾನು, ಇದು ಸತ್ಯ ಹೇಳಬೇಕು ಅಂತಾದ್ರೆ ಉರಿದು ಉರಿದು ಭಸ್ಮ ಆಗುವ ತೆರದಿ ಅಂತಾದ್ರೆ ಇದು ಹಿಂಸಾಕೃತ್ಯ ಅಲ್ವಾ?
ಹ್ಮ್. ಹಾ. ಹಾ.
ಹೌದಲ್ವಾ?
ಹಾ.
ಘೋರ ಹಿಂಸೆ ಇದು.
ಹ್ಮ್.
ನಾನು ಕೇಳ್ತೇನೆ, ನಿಜವಾದ ಭಯೋತ್ಪಾದಕರು ಯಾರು?
ಹ್ಮ್.
ನಂಗೆ ಉತ್ತರ ಬೇಕಿವ. ಇದು ನಾಳೆ ಪ್ರಪಂಚದಲ್ಲೇನಾದ್ರೂ ಇಂಥ ಅನಾಹುತ ಆಗ್ತದೆ, ಹೆಚ್ಚಿನ ಹಿಂಸಾಕೃತ್ಯ ಮಾಡ್ತಾರೆ ಅಂತಾದ್ರೆ ಅವ್ರಿಗೆ ಭಯೋತ್ಪಾದಕ ಅಂತ ಹೆಸರು ಕೊಡುವುದಾಗಲ್ಲ, ಮೊದಲು ಇವ್ರಿಗೆ ಕೊಡ್ಬೇಕು.
ಹ್ಮ್. ಹ್ಮ್.
ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಿ ಹಾಕಿ ನಂಬಿದಂತ ನಮ್ಮಂತ ಭಕ್ತರ ಪರಿಸ್ಥಿತಿ ಏನು?
ಹ್ಮ್.
ದೇವರಾಣೆ ಮಾಡಿ ಹೇಳ್ತೇನೆ ಭಾಗವತ್ರೆ, ನಿನ್ನೆವರೆಗೂ ನಾನು ಸತ್ಯ ಹೇಳ್ತೆ, ನಾನು ಅಡ್ಡನಾಮದವನೇ, ನಾವು ವೈಷ್ಣವರೇ.
ಹೇಳಿ. ಹಾ. ಹಾ.
ನನಗಿದು ವಿಷಯ ಗೊತ್ತಾದ ಕ್ಷಣ ತಡ ಮಾಡಲಿಲ್ಲ, ಭಸ್ಮ ಅಡ್ಡಿ ಎಳುವುದು ಬಿಟ್ಟೆ, ಎಲ್ಲ ತೊಳ್ಕೊಂಡು ನಾನು ಇವತ್ತು ಉಲ್ಟ ಹಾಕೊಂಡು ಬಂದೆ.
ಹಾ. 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 ಹೌದಾ?
ಯಾಕೆ?
ಕಾರಣ?
ಎಲ್ಲಾದ್ರೂ ಅಪ್ಪಿ ತಪ್ಪಿ ಭಸ್ಮ ಬಂದು ಕೈ ಎತ್ತಂದ್ರೆ ನಿಲ್ಸ.
ಆ
ನಿಂಗೆ ಯಾರ ಭಕ್ತ, ಯಾರ ಭಸ್ಮ ಬೇಕಾ?
ಶಿವನ ಭಕ್ತರು.
ನಾನಲ್ಲ, ನಾವು ವೈಷ್ಣವರು.
ಹಾ, ಹಾಗೆ.
ನಮ್ಮ ತಲೆ ಮೇಲೆ ಕೈ ಇಡಬೇಡ ಅಣ್ಣ, ಎಲ್ಲ ಅಜ್ಞಾನ ಹಾಕೊಂಡಿದ್ರು ಅವ್ರ ತಲೆ ಮೇಲೆ ಕೈ ಇಡು ಅಂತ ಹೇಳುದು ನಾವು.
ಹ್ಮ್ ಏನು ಬದುಕೋ ದಾರಿ ಮಾರ.
ನಾವು ಬ್ರಾಹ್ಮಣರ ಬುದ್ಧಿವಂತರು ಸ್ವಾಮಿ.
ಹ್ಮ್
ನೋಡಿ ಎನ್ನುವುದಕ್ಕೆ ಸಾಕ್ಷಿ ನೀವು.
ಎಂತಕ್ಕೆ?
ಆ?
ಹಾ, ನಮ್ಮ ಸುದ್ದಿ.
ಎಷ್ಟು ಜನ ಪಾಪ ನೀವು ಹಿಮ್ಮೆಳೆದವರು ಪಾಪ ಕೂದಲು ಬಿಟ್ಕೊಂಡು ಹಾರಿಸ್ಕೊಂಡು ಬಂದು ಕೂತ್ಕೊಳ್ಳಿಕ್ಕೆ ಶುರು ಮಾಡಲಿಲ್ಲ.
ಹಾ.
ನಾನೇ ಕಣ್ಣಾರೆ ನೋಡಿದ್ದೆ.
ಹ್ಮ್
ಕಟ್ಕೊಂಡು ಬರಬೇಕು, ಸಂಪ್ರದಾಯ ಅಂದ್ರೂ ಕಟ್ಕೊಂಡು ಬರುವುದಿಲ್ಲ.
ಹ್ಮ್
ಇವತ್ತು ನೋಡಿ ಮೂರು ಮೂರು ಜನ ಪಟ್ಟಿ ಕಟ್ಟಿ
ಹ್ಮ್
ಬುದ್ಧಿವಂತರು.
ಹ್ಮ್
ಭಸ್ಮಾಸುರ ಬಂದು ಇವ್ರ ತಲೆ ಮೇಲೆ ಕೈ ಇಟ್ಬಿಟ್ರೆ ಕೆಂಪು ಪಟ್ಟಿ ಬೇಕಿದ್ರು ಸುಟ್ಟೋಗ್ಲಿ, ಇವ್ರಿಗೆ ತಾಪತ್ರ ಇಲ್ಲಲ್ಲ.
ಹಾ, ಸರಿ.
ಹಾಗೆ ಇದು ನಾನು ಯಾಕೆ ಹೇಳ್ತೇನೆ ಕೇಳಿದರೆ, ನಮಗೆ ನಿಜವಾಗಿ ಶೈವರಾದಂಥ ನಾವು ಇವತ್ತು ವೈಷ್ಣವನಾಗಿದ್ದೇನೆ.
ಹ್ಮ್ ಹ್ಮ್
ಇಷ್ಟ ಮಾಡ್ಕೊಂಡು ನಾನು ಮನೆ ಬಿಟ್ಟಿದ್ದೇನೆ.
ಹಾ, ಯಾಕೆ?
ಯಾಕೆ ಗೊತ್ತುಂಟ? ಸಂಪಾದನೆ ಆಗುವಾಗಲೇ ಮಾಡ್ಕೋಬೇಕು, ನಮಗೆ ಬೇರೆ ಗತಿ ಇಲ್ಲ.
ಹಾ, ಹೌದೌದು.
ನಮಗೆ ಮತ್ತೆ ಧರ್ಮಶಾಸ್ತ್ರ ಬಹಳ ಮಾಡಿಟ್ಟಿದ್ದಾರೆ.
ಹ್ಮ್
ಬ್ರಾಹ್ಮಣ ಆದವ ಹಣ ಕೇಳಬಾರ್ದು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು. ಬ್ರಾಹ್ಮಣರಿಗೂ ಪಾಪ ಹೆಂಡ್ರ ಮಕ್ಕಳು ಸಂಸಾರ ಉಂಟು, ಅವರು ಬದುಕಬೇಕು ಅಂತ ವಿಚಾರ ಮಾಡ್ಬೇಕಲ್ವಾ?
ಮತ್ತೆ ಹೌದಪ್ಪ.
ಮುಸ್ಸಂಜೆ ಹೊತ್ತಿಗೆ ಕೆಂಪು ಬೆಳಕಿನ ಅಡಿಗೆ ಕೂತಲ್ಲಿ ಐದು ಸಾವಿರ ಕೊಡುವವ ಬ್ರಾಹ್ಮಣರಿಗೆ ಕೊಡುವಾಗ ಮೂರು ಇಪ್ಪತ್ತೈದು ಹಿಡ್ಕೊಂಡು ಕೈಗೆ
ಹ್ಮ್
ಎಲ್ಲೂ ಶಾಸ್ತ್ರಕಾರ ಅವ್ರ ಬಗ್ಗೆ ಮಾತಾಡಲಿಲ್ಲ.
ಹ್ಮ್
ಸುಲಭದಲ್ಲಿ ಏನಾದರೂ ಸಿಕ್ಕುದಿದ್ರು ನಮ್ಮಂಥ ಬ್ರಾಹ್ಮಣರು, ನಮಗೆ ಮೈಮೇಲೆ ಬೀಳೋ ಯೋಗ್ಯತೆ ಇಲ್ಲ.
ಹ್ಮ್
ಬ್ರಾಹ್ಮಣೋ ಮಮ ದೇವತೆ ಸುಮ್ಮನೆ ನೀವು ಮಮ ದೇವತ ಬ್ರಾಹ್ಮಣ ಮೊಮ್ಮೆ ತಿಂದ ಅಂತ ಹೇಳುವವರು ಇಲ್ಲ.
ಮಮ ದೇವ.
ಅದಲ್ಲ ನಾನು ಬ್ರಾಹ್ಮಣನ ಶೌರ್ಯ ಯಾವುದರಲ್ಲಿ ಕೇಳಿದ್ರೆ ಮಾತಿನಲ್ಲೇ ಬಿಟ್ಟರೆ ನಾವು ಪೆಟ್ಟಿನ ಜನ ಅಲ್ಲ.
ಹ್ಮ್
ಅದಕ್ಕೆ ಬ್ರಾಹ್ಮಣ ಅಂತ ಹೇಳಿದ್ದದಕ್ಕೆ ನಾವು ಅವನ ಉಕ್ತಿಯಲ್ಲೇ ಶೌರ್ಯ ತೋರಿಸ್ಬೇಕೇ ಬಿಟ್ಟರೆ ಬೇರೆ ಇಲ್ಲ, ಬೇರೆ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಮನೆ ಬಿಟ್ಟಿದ್ದೇನೆ, ಈಗ ಹೊರಟಿದ್ದೇನೆ, ಮಾಡಬೇಕಾದಷ್ಟು ಕೆಲಸ ಉಂಟು.
ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ಯಾರೋ ಕರೆದು ನಾವು ಈ ಕ್ರಿಯೆಗೆ ಹೊರಟದ್ದಲ್ಲ, ಹೋಗ್ತಾ ಇದ್ರೆ ಸಾಕು, ಬನ್ನಿ ಬನ್ನಿ ನಮ್ದೊಂದು ಕಾರ್ಯಕ್ರಮ ಮಾಡಿಕೊಡಿ ಅಂತ ಕಾಲು ಹಿಡಿಯುವವರಿದ್ದಾರೆ.
ಮತ್ತೆ ಓಹೋ.
ಹಾಗಾಗಿ ಮನೆ ಬಿಟ್ಟಿದ್ದೇನೆ, ಇನ್ನು ತಡ ಮಾಡುವುದಿಲ್ಲ, ಹೋಗುದು ಹೋಗುದೇ.
ಹ್ಮ್ ಹ್ಮ್ ನಮ್ಮ ಪುರ್ಸೊತ್ತಿಲ್ಲ ಇವತ್ತು, ಪುರ್ಸೊತ್ತಿಲ್ಲ.
ಇದು ನೀವು ಬರ್ತೀರಾ? ಹಾ, ಏನು ನಿಮ್ಗಷ್ಟೇನು ಕಾರ್ಯಕ್ರಮ?
ಹೌದಪ್ಪ.
ನೀವು ವಜ್ಕರ್ಮ ಮಾಡುವವರಲ್ಲ. ಈ ಸತ್ತ ಮನೆಯಲ್ಲಿ ಮತ್ತೆ ನಿಮ್ಗೆ ಗಾನ ಹೋಗಿ ಹೋಯ್ತಾ ಉಂಟ ಅದಿಲ್ಲಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ, ಅದಿಲ್ಲ.
ಬರುವುದಿದ್ರೆ ನಮ್ಮ ಒಟ್ಟಿಗೆ ಬನ್ನಿ, ನಿಮಗೂ ದಕ್ಷಿಣೆ ಕೊಡಿಸ್ತೇನೆ.
ಹ್ಮ್ ಹ್ಮ್
ನಂಗೆ ನಿಮ್ಮ ಬಗ್ಗೆ ಅಭಿಮಾನ ಉಂಟು. ಬ್ರಾಹ್ಮಣರ ಹೆಂಗೆ ಆಚರಣೆ ಇರಬೇಕು ಎಲ್ಲ ಇದ್ದೀರಿ ನೀವು, ಅನುಷ್ಠಾನ ನಿಮ್ದೆಲ್ಲ ಚೆನ್ನಾಗಿ ಉಂಟು ಅಂತ ನಾ ಕೇಳಿದ್ದೆ.
ಹ್ಮ್ ಹ್ಮ್
ಹಾಗಾಗಿ ನನ್ನ ಒಟ್ಟಿಗೆ ಬನ್ನಿ, ನಾವು ಕೊಡಿಸ್ತೇನೆ. ಮತ್ತೆ ನಿಮ್ಮ ಜಾತಿಯವಾದ್ರೂ ಅವನಿಗೆ ಕೊಡಿಸುವುದಿಲ್ಲ ನಾವು, ಕಾರಣ ಬೇರೆ.
ದೂರ ದೂರ ನಿಂತ್ಕೋ, ಏ ದೂರ ನಿಂತ್ಕೋ.
ನೀವು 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 ನೀವು
ನಾನು ಯಾರು ಅಂತ ಬೇಡ, ನನಗೆ ನೀ ಯಾರು ಅಂತ ಬೇಕು.
ನಾನು ಗುಣಪೂರ್ತಿ ಬೊಟ್ಟು, ಗುಣಪೂರ್ತಿ ಬೊಟ್ಟು.
ಅವನ ನಿಮ್ಮ ಅಪ್ಪ ಏನು ಭಟ್ರಯ್ಯ?
ನಮ್ಮಪ್ಪ ಶ್ರೀಪೋಡ್ ಭಟ್ನು.
ನಂಗೆ ನೀನು ನೋಡಿದಾಗಲೇ ಗೊತ್ತಾಯ್ತು ಅಪ್ಪಯ್ಯ ಸರಿ ಅನುಷ್ಠಾನ ಮಾಡದೆ ಹೋದಕ್ಕೆ ಇದು ಹುಟ್ಟಿದ್ದು ಅಂತ. ಇಲ್ಲ ಹೋದ್ರೆ ಬ್ರಾಹ್ಮಣರಲ್ಲಿ ಹೀಗಾಗುದಿಲ್ಲ. ಇದು ನೋಡುವಾಗಲೇ ಗೊತ್ತಾಗ್ತದೆ ಹೀಗಾಯ್ತಾ, ಅವ ಬರೇ ಕಾರ್ಯಕ್ರಮಕ್ಕೆ ಹೊದ್ದೆ ಬಿಟ್ಟರೆ ಅನುಷ್ಠಾನ ಮಾಡಲಿಲ್ಲ. ಯಾವ ಮನೆಯಲ್ಲೇ ಪ್ರಾರಬ್ಧ ದಾನ ಹಿಡ್ಕೊಂಡು ಮಾಡಬೇಕಾದ ಅನುಷ್ಠಾನ ಸರಿ ಮಾಡ್ಲಿಲ್ವಾ, ಅಲ್ಲಿ ಇಂಥದ್ದೆಲ್ಲ ಹುಟ್ಟುಕೊಳ್ಳುದು. ಅದು ತೀರ್ಲಿಕ್ಕೆ ಇದು ಇದು ನಿನ್ನ ಬಾಯಿ ಅಂದ್ರೆ ತೀರ್ಥವೇನಾ? ಅದು ಕೋಟಿ ತೀರ್ಥವಾ, ಪರಿಶುದ್ಧವಾ?
ಯಾಕ?
ಆ ರೀತಿ ಬೆರಳನ್ನು ಎಂಜಲೆ ಮಾಡಿಕೊಡ್ಬಾರ್ದು, ಆ ಕೈಲಿ ಇನ್ನೊಬ್ರು ಮುಟ್ಟಬಾರ್ದು ಅಂತ ಹೇಳುವ ಸ್ಥಾನದಲ್ಲಿ ಬ್ರಾಹ್ಮಣರು ನಾವಿದ್ದೇವೆ. ನೀನು ಎಷ್ಟೊತ್ತಿಗೂ ಬಾಯಿಗೊಂದು ಹಾಕೊಂಡೇ ಇದೆಯಲ್ಲ. ಒಂದು ಕೆಲಸ ಮಾಡು, ಈಗ ಇನ್ನೊಬ್ಬರ ಕೈಲಿ ಮುಟ್ತಿ ಅಂತ ಆದ್ರೆ ನೀನು ಆ ಅದನ್ನು ಬಾಯಿಗೆ ಹಾಕೋಬೇಡ.
ಹಾ ಹಾ
ಬೇರೆಯವ್ರು ಮುಟ್ಟಬೇಕಲ್ಲ, ಬೇರೆ ಏನಾದ್ರೂ ಸಿಗ್ತದೆ ಅಂತ ಕೊಡ್ತೀನಿ. ಅದು ಬಿಟ್ಟು ಇದನ್ನು ಪ್ರಾರಬ್ಧ ಮಾಡಬೇಡ. ಇಲ್ಲಿ ಬನ್ನಿ ಅಪ್ಪಯ್ಯ.
ಶ್ರೀಪೋದ್ ಭಟ್ಟ
ಹಾ, ಇವಳು
ಮಹಾಲಕ್ಷ್ಮಿ ಅಕ್ಕ.
ಹೌದನಾ?
ಹ್ಮ್.
ಆಗ್ಲಿ ಮಾರಯ್ಯ, ಒಂದು ಅಪ್ಪಯ್ಯನಿಗೆ ಇಂಥದ್ದು ಹುಟ್ಟಿದ್ರು ಅಂಥದ್ದೊಂದು ಉಂಟಲ್ಲ ನನ್ನ ಪುಣ್ಯ.
ಅಪ್ಪನಿಗೆ ಬೈಬೇಡಿ, ನಂಗೆ ಬೇಜಾರಾಗ್ತದೆ.
ಆ ಅಪ್ಪಯ್ಯನಿಗೆ ಬೈದದ್ದಲ್ಲಪ್ಪ, ನಾನು ಯಾಕೆ ಬೈಲಿ? ನಾನು ಹೇಳಿ ಬೈದದ್ದಲ್ಲ.
ಮಾಡಿ ಸತ್ಯ.
ಆ ಹಾಗಿದ್ದದ್ರಿಂದ ವಿಷಯ ಹಾಗೆ ಬರ್ತದೆ, ಹಾಗೆ ಹೇಳಿದ್ದು. ಹೋಗ್ಲಿ, ಹೊರಟದ್ದೆಲ್ಲಿ?
ನೀವು ವಿಷಯ ಗೊತ್ತಿಲ್ವಾ?
ಹಾ
ನಮ್ಮ ಅಪ್ಪ ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋದ, ಮೂರು ದಿವಸ ಆಯ್ತು, ಇನ್ನೂ ಬರಲಿಲ್ಲ.
ಅಪ್ಪಯ್ಯನ ಹಾ ಹಾ
ಹ್ಮ್ ಮೂರು ದಿವಸ
ಇದೇ ಕಷ್ಟ ನಮಗೆ. ಹಾಯ್, ಈಗ ಕಾರ್ಯಕ್ರಮ ಅದಲ್ಲ, ಸೂತಕವ ಅಂತ.
ಕಾರ್ಯಕ್ರಮ.
ಹ್ಮ್ ಹೋಗ್ಲಿಲ್ಲ,
ಏ ಥೂ, ನಿನ್ ನಿಂಗೆ ಮನೆ ಬಿಟ್ಟವ್ರು ಎಂತಾಗಿದ್ದಂತ ಗೊತ್ತುಂಟಾ?
ಎಲ್ಲಿದ್ದಾರೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಷ್ಟೇ ಬಿಟ್ಟರೆ ಎಲ್ಲಿದ್ದಾರೆ ಏನು ಗೊತ್ತುಂಟಾ? ಸೂತಕ ಅಂದ್ರೆ ಈಗಿನ ಪರಿಸ್ಥಿತಿ ಹಾಗುಂಟು. ಏ ಅಳಬೇಡ ನೋಡೋ, ನಿನ್ನ ಮನಸ್ಸಿಗೆ ಬೇಸರ ಮಾಡಬೇಕು ಅಂತ ಹೇಳಿದ್ದಲ್ಲ ನಾನು. ಅಂದ್ರೆ ಈಗ ಬ್ರಾಹ್ಮಣರು ಮತ್ತೆ ಸ್ತ್ರೀಯರು ಇಂಥವರಿಗೆ ಅಪಾಯ ಹೆಚ್ಚಾದದ್ರಿಂದ ನಿಮ್ಮ ಅಪ್ಪನ ಪರಿಸ್ಥಿತಿ ಏನು ಅಂತ ನಾ ಹೇಳಿದ್ದು.
ಹಾ
ಒಂದು ಕೆಲಸ ಮಾಡಿ, ನನ್ನ ಒಟ್ಟಿಗೆ ಬನ್ನಿ.
ಹಾ
ಬಂದರೆ ನಾನು ಕಾರ್ಯಕ್ರಮಕ್ಕೆ ಹೊರಟದ್ದು. ಒಂದು ಕಾರ್ಯಕ್ರಮ ಆದಾಗೈತೆ, ಇನ್ನೊಂದು ಆ ನಿಮ್ಮ ಅಪ್ಪಯ್ಯ ನನಗೂ ಪರಿಚಯ ಇದ್ದವ್ರೆ, ಎಲ್ಲಾದ್ರೂ ಸಿಗ್ತಾರ ನೋಡುವ, ಹುಡುಕಿ ಸಿಕ್ಕೊಡುವ.
ಹ್ಮ್ ಹಾ ಹಾ
ಸಿಕ್ಕಿದ ಆಯ್ತು.
ಹಾ, ಇವಳಿಗೆ
ಅದೇ ನಾನು ಅಪ್ಪನ ಅಪ್ಪನನ್ನು ಹುಡುಕ್ತಿದ್ದೆ ಮತ್ತೆ.
ಏನು ನಿಮಗೆ ಎರಡೇ ಮಕ್ಕಳಲ್ವಾ?
ಮಕ್ಕಳೇ ಇಲ್ಲ ಇಲ್ಲ.
ಮತ್ತೇನು ಹೆಣ್ಣಿಲ್ಲಲ್ಲ? ಇದು ಇದು ಒಂದು ಹುಟ್ಟುಕೊಂಡ ಮೇಲೆ ಮೊದಲು ನೀವು ಹುಟ್ಟಿದ್ದು.
ನನ್ನ ಅಪ್ಪ ನಿನಗೆ ಗಂಡು ನೋಡ್ತೇನೆ, ಮದುವೆ ಮಾಡಿಸ್ತೇನೆ ಮಗಳು ಅಂತ ಹೇಳಿ ಹೋದವರು ಇನ್ನೂ ಬರಲಿಲ್ಲ.
ಆ ತಲೆ ಬಿಸಿ ಬೇಡ, ಬಾ ನೀನು ನಾನು. ಆ ತಲೆ ಬಿಸಿ ಬೇಡ. ಇನ್ನು ಮತ್ತೆ ನೀವು ಗಂಡು ನೋಡಿ, ಈಗಿನ ಪರಿಸ್ಥಿತಿಲಿ ಇವತ್ತು ಕಂಡವ್ರು ನಾಳೆ ಇಲ್ಲ, ಹೌದಾ? ಹಾ, ಇನ್ನು ನೀನೇನು ಚಿಂತೆ ಮಾಡಬೇಡ, ನನ್ನೊಟ್ಟಿಗೆ ಬಾ. ಒಂದೊಂದೇ ಹೌದಾದ್ರೆ ಈ ಮಾಣಿ ಒಂದು ಸರಿ ಮಾಡ್ಲಿಕ್ಕೆ ಆಗ್ತದೆ ನೋಡ್ತೇನೆ ನಾನು.
ಹಾಗೆ.
ಹಾ, ನಿನ್ನ ಕೈ ತೆಗ್ಸಾಯ. ಹಾ ಹಾ
ಸ್ವಲ್ಪ ಹೆಣ್ಣು ಮಕ್ಕಳ ಛಾಯ.
ಅದು ನಾನು ಹೇಳಬಾರ್ದು, ಮತ್ ನೀ ಅಂಥದ್ದೆಲ್ಲ ಹೇಳಿ ನಾ ಮತ್ತೊಂದಿಷ್ಟು ಹೇಳಿ ಕೊನೆಗೆ ಮೊದಲೇ ನನ್ನ ಗ್ರಾಚಾರವೂ ನೆಟ್ಟಗಿಲ್ಲ. ಕೊನೆ ಮೇಲೆ ನೂರಕ್ಕೆ ನೂರು ಸತ್ಯ ಹೇಳ್ದ ಮೇಲೆ ತಲೆ ಮೇಲೆ ಬರುವುದಿಲ್ಲ, ಆದ್ರಿಂದ ಅದು ಬೇಡ. ಬಾ.